Hi friends, welcome to ನಮ್ಮ ಇಷ್ಟ ಚಾನಲ್. ಓಕೆ, ತುಂಬಾ ದಿವಸ ಆಯ್ತು ನಾವು ಕ್ರಿಟಿಕ್ ಕೊಟ್ಟು, ಫುಡ್ ಕ್ರಿಟಿಕ್ ಗೊತ್ತಲ್ವಾ, ಫುಡ್ ರಿವ್ಯೂ ಕೊಟ್ಟು ತುಂಬಾ ದಿವಸ ಆಗೈತೆ. ಓಕೆ, ತುಂಬಾ ನಾವು ನಾನ್ ವೆಜ್ ತಿಂದಿ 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 ಬೇಜಾರಾಗ್ಬಿಟ್ಟೈತೆ. ಏನು ಮೊನ್ನೆ ಆರ್ ಸಿ ಬಿ ಗೆದ್ದಾಗ್ಲೂ ನಾನ್ ವೆಜ್, ಯಾವಾಗ್ಲೂ ನಾನ್ ವೆಜ್ ತಿಂದಿ ತಿಂದಿ ಬೇಜಾರಾಗಿ ಡಿಫ್ರೆಂಟ್ ಆಗಿ ಇವತ್ತು ವೆಜ್ ತಿನ್ನೋಣ ಅಂತ ಬಂದಿದ್ದೀರಿ. ಸರಿ ನೋಡೋಣ ಅಂದ್ಬಿಟ್ಟು ಫ್ರೆಂಡ್ಸ್ ಕಾಲ್ದೆ. ತುಂಬಾ ಒನ್ ಇಯರ್ ಏನೋ ಆನಿವರ್ಸರಿ ನಡೀತಿದೆ, ಬನ್ನಿ ಅಂತ ಕೇಳಿದ್ರು. ಓಕೆ, ಎಲ್ಲಿ ಅಂತ ಕೇಳಿದ್ರೆ ಅಪ್ಪು ಬಿರಿಯಾನಿ ಅಂದ್ರು. ಬಿರಿಯಾನಿ ಏ ನಾನ್ ವೆಜ್ ತಿನ್ನಲ್ಲ ಅಂದ್ರೆ, ಏ ಅದಿಲ್ಲಪ್ಪ, veg full complete, mushroom, paneer ಮತ್ತೆ ಬೇಬಿ ಕಾರ್ನು ಎಲ್ಲ ಹಾಕ್ಬಿಟ್ಟು ಮಾಡ್ತೀರಾ ಅಂತ ಹೇಳಿದ್ರು. ಟೇಸ್ಟ್ ಮಾತ್ರ ಮಸ್ತಾಗಿದೆ ಅಂತ ಹೇಳ್ತಾವ್ರೆ. ನಾವು ಚೆನ್ನಾಗಿದೆ ಚೆನ್ನಾಗಿದೆ ಅಂತೀರಿ, ಇಲ್ಲ ಅಂದ್ರೆ ಇಲ್ಲ ಅಂತೀರಿ, ಗೊತ್ತು ತಾನೆ ನಮ್ದು ಮಾಮೂಲಿನಪ್ಪ, ನಮ್ದು ನೇರ ನಿಟ್ಟ ನಿರಂತರ ಆತರ. ಓಕೆ, ಅಡ್ರೆಸ್ ಹೇಳ್ಬಿಡ್ತೀವಿ ನೋಡಿ ಫ್ರೆಂಡ್ಸ್. ನೋಡಿ, ಅದೇ ಈಸ್ಟರ್ನ್ ಸಿಗ್ನಲ್ ನೋಡಿ, ಇದೇ ಕಬಾಬ್ ಮ್ಯಾಜಿಕ್ ಫೇಮಸ್. ಅದ್ರ ಎದುರುಗಡೆ ಇರೋದು ನೋಡಿ ಫ್ರೆಂಡ್ಸ್, ಅಪ್ಪು ಅಣಬೆ ದಮ್ ಬಿರಿಯಾನಿ ಕಾರ್ನರ್ ಕಾಣಿಸ್ತಿದ್ಯಾ ನೋಡ್ಕೊಳ್ಳಿ. ಓಕೆ, ಫುಲ್ ನಾಟಿ ಸ್ಟೈಲ್ ಅಂತೆ. ನಾವು ಗೊತ್ತಲ್ಲ, ನಾವೇ ನಾಟಿ. ನೋಡೋಣ ಈ ಸಲ ಹೆಂಗಿರುತ್ತೆ ಅಂತ. ನಾಟಿ ನಾಟಿ ಅಂತವ್ರೆ, ನಾವು ನಾಟಿಯಾಗಿ ನೋಡ್ತೀವಿ ಬನ್ನಿ. ಓಕೆ, ಕಮಾನ್ ಫ್ರೆಂಡ್ಸ್. ನಮ್ಮ ಅಪ್ಪು ದೇವ್ರು ಫ್ರೆಂಡ್ಸ್, ಬನ್ನಿ, ನಮ್ಮ ಅಪ್ಪು ದೇವ್ರನ್ನ ಇಟ್ಬಿಟ್ಟವ್ರೆ. Appu mushroom dum biryani corner. ನೋಡೋಣ ಹೆಂಗವ್ರಲ್ಲ, ಮಸ್ತ್ ಅಲ್ಲ. ಓಕೆ, ಬರೋಣ ಬನ್ನಿ. ಓಕೆ ಫ್ರೆಂಡ್ಸ್, ಇದೆ ಫ್ರೆಂಡ್ಸ್ ಅಪ್ಪು ದಮ್ ಬಿರಿಯಾನಿ ಕಾರ್ನರ್, ನಾಟಿ ಸ್ಟೈಲ್ ಅಂತ ಹಾಕವ್ರೆ. Okay, Eastern main road number ಎಲ್ಲ ಎಲ್ಲ ಐತೆ. ಹಾ ಅಲ್ಲ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಅಲ್ಲಿ ಅಲ್ಲಿ ನೋಡಿ ಎಲ್ಲ ಹೆಂಗವ್ರೆ ನಮ್ ಕವಿಗಳು, ಮತ್ತೆ ನಮ್ ರಾಜ್ಕುಮಾರ್ ಎಲ್ಲ, ವಿಷ್ಣುವರ್ಧನ್, ನಮ್ಮ ಅಣ್ಣ ವಿಷ್ಣುವರ್ಧನ್ ಅವ್ರೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಕರ್ಣ, ಕಲಿಯುಗ ಕರ್ಣ ಅಂಬರೀಷ್ ಫ್ರೆಂಡ್ಸ್. ಇವ್ರು ಏನಕ್ಕೆ ಲೈಕ್ ಆಗ್ತಾರಿಲ್ಲ ಗೊತ್ತಿಲ್ಲ, ಇದಕ್ಕೆ ಲೈಕ್ ಆಗಿದ್ರು ಫ್ರೆಂಡ್ಸ್ ನನಗೆ. ಸೂಪರ್ ಆಗೈತೆ ನೋಡ್ಕೊಳ್ಳಿ. ವಾವ್, ಇದು ನಮ್ಮ ಕನ್ನಡನ ಎತ್ತಿ ಹಿಡಿತಾ ಇದ್ದಾರೆ. ಓಕೆ, ಓ ಸ್ವಾಮಿ, ಕಲ್ಸ್ಬೇಕಾದ್ರೆ ಗಮ್ಮಂತೈತೆ, ತಿನ್ಬೇಕಾದ್ರೆ ಈಗ ಹೆಂಗ್ ಅನ್ಸುತ್ತೆ ಗೊತ್ತಿಲ್ಲ ಫ್ರೆಂಡ್ಸ್. ಆಹಾ ನೋಡಿ, ಬೇರೆ ಹೋಟ್ಲಲ್ಲಿ ಅನ್ನನೇ ಇರುತ್ತೆ, ಬರೀ ನೋಡಿದ್ರೆ ಮಶ್ರೂಮ್ ಪೀಸ್ಗಳೇ ಕಾಣಿಸ್ತೈತೆ, ಅನ್ನನೇ ಕಾಣಿಸ್ತಿಲ್ಲ ನಂಗೆ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಕಾಂಬೋ ಐತೆ, ಕಾಂಬೋ ನಮ್ ಫೇವ್ರೆಟ್ ಕಾಂಬೋ. ಯಾಕೆ ನಾವು ಬಜೆಟ್ ಮಾಮೂಲಿಗೆ ಗೊತ್ತಲ್ವ, ಕಾಂಬೋ ಮಶ್ರೂಮ್ ಬಿರಿಯಾನಿ ಆ ಪ್ಲೇಟ್ಗೆ ಒಂದ್ starter half, mushroom, baby corn, cool drinks ಎಲ್ಲ ಸೇರಿ ಓನ್ಲಿ ಒನ್ ತರ್ಟಿ ರುಪೀಸ್, ಬರೀ ಒನ್ ತರ್ಟಿ. ಸೂಪರ್. ಫುಲ್ ಬೇಕಂದವ್ರಿಗೆ ನೋಡಿ ಫ್ರೆಂಡ್ಸ್, ಎಲ್ಲ ಒನ್ ಸಿಕ್ಸ್ಟಿ, ಏನ್ ಮೂವತ್ತು ರೂಪಾಯಿ ಜಾಸ್ತಿ ಕೊಟ್ರೆ ಒಂದ್ ಫುಲ್ ನಮಗ್ ಸಾಕಾಗುತ್ತೆ ಇಷ್ಟು. ಬಟ್ ನೋಡಿ, ಹೊಟ್ಟೆ ಇರೋರ್ಗೆ ಅದು ತಗೊಳ್ರಿ ಅಷ್ಟೇ. ಐಟಮ್ ಬಿರಿಯಾನಿ ನೋಡ್ತೀನಿ ಬನ್ನಿ, ಐಟಮ್ಗಳನ್ನ Item ಎಲ್ಲ ಎಲ್ಲ ರೀಸನಬಲ್ ಫ್ರೆಂಡ್ಸ್. ಯಾವ್ದು ನೂರ ಹತ್ತು ರೂಪಾಯಿ ಯಾವ ಐಟಮ್ ಇಲ್ಲ, ನೂರ ಹತ್ತು ರೂಪಾಯಿ ಯಾವ ಐಟಮ್ ಇಲ್ಲ ಫ್ರೆಂಡ್ಸ್ ನಿಮ್ಗೆ. ನೋಡ್ರಿ ನೋಡಿ, ತೊಂಬತ್ತು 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 ಅಷ್ಟೇ. ನೋಡಿ, ಮಶ್ರೂಮ್ ಅಲ್ಲಿ ಎಲ್ಲ ಐತೆ, ಕಬಾಬ್ ಐತೆ, ಬಿರಿಯಾನಿ ಐತೆ, ಮಂಚೂರಿ ಐತೆ, ಪುದೀನ ಡ್ರೈ, ಚಿಲ್ಲಿ. ಅಯ್ಯೋಯಪ್ಪ, ಇದೆಲ್ಲ ನಾನು ಕೇಳಿಲ್ಲ. ಶೋಲೆ ಕಬಾಬ್ ಅಂತೆ, ಇವೆಲ್ಲ ಕೇಳಿಲ್ಲ ಫ್ರೆಂಡ್ಸ್. ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತಿನ್ಬೋದು ನೀವು ಬಂದ್ರೆ. Lemon mushroom, mushroom fried rice, baby corn start, baby corn start ಇಲ್ಲಿಂದ. ಬೇಬಿ ಕಾರ್ನ್, ಪನ್ನೀರ್ ಫ್ರೈಡ್ ರೈಸ್, ಆಮೇಲೆ ಪನ್ನೀರ್ ಕಬಾಬು, ಪನ್ನೀರ್ ಪೆಪ್ಪರ್ ಡ್ರೈ. ಓ, ಇದೆಲ್ಲ ನಾನು ಯಾವ್ದು ತಿಂದೇ ಇಲ್ಲಪ್ಪ. ಪನ್ನೀರು, ಪುದೀನ, ಚಿಲ್ಲಿ. ಓ, ಬೇಬಿ ಕಾರ್ನ, okay. Pepper dry, baby corn, kebab, Manchurian, ಪುದೀನ, ಚಿಲ್ಲಿ, ಮಶ್ರೂಮ್ ಕರ್ರಿ, ಚಪಾತಿನೂ ಆಯ್ತಪ್ಪ, ಮಶ್ರೂಮ್ ಕರ್ರಿ ಅದಕ್ಕೆ. ಓಕೆ, ಬಾಯಲ್ಲಿ ನೀರ್ ಬರ್ತಾ ಇದೆ ನಂಗಂತೂ. ಏನ್ ಎಲ್ಲ ರೀಸನಬಲ್ ಫ್ರೆಂಡ್ಸ್, ಆರಾಮಾಗಿ ಬಂದು ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಬಂದ್ಬಿಟ್ಟು ಹೋಗ್ತೀರಾ ಎಲ್ಲ ಒಂದು ಹೋಟ್ಲಿಗೆ ಹೋದ್ರೆ ಎಷ್ಟಪ್ಪ ಒಂದು ಮಶ್ರೂಮ್ ಏನಾದ್ರು ಒಂದು ಹೇಳಿ, ಮಿನಿಮಮ್ ಒಂದು ನೂರು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ, ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಇರ್ತೈತೆ. ಇಲ್ಲಿ ಬಂದ್ರೆ ನಿಮ್ಗೆ ಅರ್ಧ ಗಂಟೆಲಿ ಆಗೋಗುತ್ತೆ. ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ. ಓಕೆ ಓಕೆ, ಇರು ಕುಡಿತೀನಿ, ಆಯ್ತು, ಅವ್ರಿಗೆ ಕುಡಿ ಫಸ್ಟು, ಆಯ್ತು. ಏ, ಏನ್ ಫ್ರೆಂಡ್ಸ್ ಇನ್ನೂ ಹಾಗೇ ಇಲ್ಲ, ಆಲ್ರೆಡಿ ಬಂದ್ಬಿಟ್ಟು ಎಲ್ಲ ವೆಯ್ಟ್ ಮಾಡ್ತವ್ರೆ. ಹಾ, ನಮಗ್ ಸಿಗುತ್ತೆ ಅಂತೀರಾ? ಏ, ಸಿಗುತ್ತೆ ಸಿಗುತ್ತೆ, ದೊಡ್ಡ ಪಾತ್ರೆ ಐತೆ ಫ್ರೆಂಡ್ಸ್, ಸಿಗುತ್ತೆ ಸಿಗುತ್ತೆ, ಅದಕ್ಕೇನ್ ಟೆನ್ಷನ್ ಇಲ್ಲ. ಬಟ್ ಏನು ರೆಡಿ ಆಗ್ತಿದೆ, ಅಷ್ಟರಲ್ಲಿ ಬಂದು ಕಾಯ್ತಾವ್ ನೋಡಿ. ಚೆನ್ನಾಗೈತಪ್ಪು, ಪರವಾಗಿಲ್ಲ. ನಮ್ಮ ಫ್ರೆಂಡ್ಸ್ ಏನು ಹೇಳ್ದ, ಓಕೆ ಚೆಕ್ ಮಾಡ್ಬಿಡೋಣ ಬನ್ನಿ.
ನಮಸ್ತೆ ಸರ್.
ನಮಸ್ತೆ ಸರ್, ನಮ್ಗೆ ನಿಮ್ ಫ್ರೆಂಡ್ಸ್ ಎಲ್ಲ ಎಲ್ಲ ಬಂದ್ರು ಹೇಳಿದ್ರು ಈ ತರ ಏನಂತ, ಇಲ್ಲಿ ಅಪ್ಪು ಸ್ಟೈಲ್ ನಾಟಿ ದಮ್ ಬಿರಿಯಾನಿ ಅಂತ ಅಂತ ಚೆನ್ನಾಗಿದೆ, ತುಂಬಾ ಕ್ರೌಡ್ ಇರುತ್ತೆ.
ಹಾಂ ಸರ್, ಹೇಳಿ. ಟೂ ಮಶ್ರೂಮ್ ದಮ್ ಬಿರಿಯಾನಿ. ಹೌದು ಸರ್, ಹೌದು ಸರ್.
ಅದಕ್ಕೆ ನಾನು ನಾನ್ ವೆಜ್ ತಿಂದು ತಿಂದು ಬೇಜಾರಾಗೋಗಿತ್ತು, ಅದಕ್ಕೆ ನಿನ್ನೊಂದ್ಸಲಿ ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಅಂತ ಬಂದ್ರಿ.
ಸರ್ ಹೇಳಿ. ಟೇಸ್ಟ್ ಮಾಡಿ ಸರ್, ನಿಮಗೂ ಗೊತ್ತಾಗುತ್ತೆ.
ನಾವು ಅದಕ್ಕೆ ನೋಡಿ, ನಾವ್ ಹೆಂಗೆ ಅಂದ್ರೆ ಚೆನ್ನಾಗಿರೋ ಚೆನ್ನಾಗಿದೆ ಅಂತೀರಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತೀರಿ, ಓಕೆನಾ?
ಹೌದು ಸರ್, ಹೌದು, ಗ್ಯಾರಂಟಿ ಸರ್ ಅದು.
ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಟೇಸ್ಟ್ ಹೇಗಿದೆ ಮತ್ತೆ ಜನ ಏನಕ್ಕೆ ಬರ್ತಾ ಇದೀರಿ ಅನ್ನೋದು ಒಂದು ವಿಡಿಯೋ ಮಾಡ್ತಾ ಇದೀವಿ.
ಇಲ್ಲ ಇಲ್ಲ, ಹೇಳಿ. ಸರಿ ಸರ್, Okay sir.
ನಿಮ್ಗೆ ಓಕೆ ಅಲ್ವಾ? okay Okay ಸರಿ. ಜನ ಏನ್ ಸರ್ ಇಷ್ಟೊಂದು ಜನ ಬರ್ತಾರೆ ನಿಮ್ಗೆ ಬಂದಿದೆ, ನಿಮ್ಗೆ ಏನಕ್ಕೆ ಫೇಮಸ್?
ನಮ್ಮದು ಬಿರಿಯಾನಿ ಫೇಮಸ್ ಸರ್, ನಾಟಿ ಸ್ಟೈಲು. ನಾವು ಯಾವುದೇ ಕಲರ್ಸ್ ಇನ್ನೊಂದು ಇನ್ನೊಂದು ಯಾವುದು ಯೂಸ್ ಮಾಡಲ್ಲ ಮಾಡಲ್ಲ ಕಲರ್ಸ್ ಯಾವುದು ಯೂಸ್ ಮಾಡಲ್ಲ.
ಓಕೆ, ಮಾಡಲ್ಲ
ನಮ್ದು ಯಾವುದು ಮಸಾಲೆ ಅಷ್ಟೇ, ಹಳೆ ರುಬ್ಬಿ ಗಿಬ್ಬಿ ಎಲ್ಲ ಮಾಡಲ್ಲ ಸರ್.
ಇರಲ್ಲ,
ಅವತ್ತು ರುಬ್ಬಿ ಅವತ್ತೇ ಮಾಡೋದು.
ಹೌದಾ?
ಐಟಮ್ಸ್ ಅಷ್ಟೇ, ಫ್ರೆಶ್ ಆಗಿ ಅವತ್ತೇ ತರೋದು, ಅವತ್ತೇ ಮಾಡೋದು, ಎಲ್ಲ ಅವತ್ತಿಂದ ಅವತ್ತೇನೆ. ಯಾವ್ದು ಹಳೇದು ಯಾವ್ದು ಯೂಸ್ ಮಾಡಲ್ಲ ನಾವು. ಅಕಸ್ಮಾತ್ ಬಿರಿಯಾನಿ ಬಿರಿಯಾನಿ ನೈಟ್ ಮಿಕ್ಕಿದ್ರು ನಾವು ಯಾರಿಗಾನ ಈ ಅನಾಥಾಶ್ರಮ ಅಲ್ಲಿ ಇರುತ್ತಲ್ವಾ, ನಾವು ಅವ್ರು ಕೊಟ್ಬಿಟ್ಟು ಹೊರ್ಟೋಗ್ತೀವಿ.
ಸೂಪರ್ ಸೂಪರ್. ಹಾ,
ನಾವು ಯಾವ್ದು ಹಳೇದೆಲ್ಲ ಯೂಸ್ ಮಾಡಲ್ಲ ಸರ್, ಆ ಥರ.
ಫ್ರೆಂಡ್ಸ್ ಮಿಕ್ಕಿದ್ರೆ ಏನ್ ಮಾಡ್ತಾರಂತೆ?
ಅದು ನಮ್ಮ ನಮ್ಮಲ್ಲಿ ಅದಕ್ಕೇನೆ.
ಅನಾಥಾಶ್ರಮ ಕೊಡ್ತಾರೆ.
ಹೌದು, ನಾವೇ ಕೊಟ್ಬಿಟ್ಟು ಹೊರ್ಟೋಗ್ತೀವಿ. ನಮ್ಗೆ ಇಲ್ಲೇ ನಿಯರೆಸ್ಟ್ ಇದೆ, ಒಂದು ಎರಡು ಮೂರು ಇದೆ ಗೊತ್ತಿರೋರು. ಫೋನ್ ಮಾಡ್ತೀವಿ, ಇಲ್ಲ ಅವರೇ ಬರ್ತಾರೆ.
ಓಕೆ,
ಅಕಸ್ಮಾತ್ ಏನಾದ್ರು ಅವ್ರಿಗೆ ಬರೋಕ್ಕಾಗಿಲ್ಲ ನಮ್ಗೆ ಹೇಳ್ತಾರೆ, ನಾವೇ ಯಾವ್ದಾದ್ರು ಹುಡುಗರ ಕೈಲಿ ಕಳಿಸಿ ಇದು ಮಾಡ್ಬಿಡ್ತೀವಿ ಸರ್ ಅದು.
ಹಾ, super sir, super super super.
ಅದರಿಂದ ಜನ ಹುಡ್ಕೊಂಡು ಬಂದು ನಮ್ಮಲ್ಲಿ ತಿನ್ಕೊಂಡು ಹೋಗೋದು. ಕೊಟ್ಟೆ ಸರ್, ಒಂದು ನಿಮಿಷ ಕೊಟ್ಟೆ ಸರ್.
ಏನೇನು ಐಟಮ್ ಮಾಡ್ತೀರಾ ಸರ್ ನೀವು ಇಲ್ಲಿ?
ಸರ್ ಇಲ್ಲಿದೆ ನೋಡಿ sir, biryani, pepper dry, kebab, manchurian, ಪುದೀನ ಚಿಲ್ಲಿ, ಶೋಲೆ, ಲೆಮೆನ್ನು. ಇದು ಮಶ್ರೂಮಲ್ಲಿ, ಬೇಬಿ ಕಾರ್ನಲ್ಲಿ same paneer sir.
ಮಶ್ರೂಮು, baby corn, paneer, ಮೂರು ಐಟಮ್.
ಮೂರು ಐಟಮ್ ಮಾಡ್ತೀವಿ ಸರ್ ನಾವು.
ಓಕೆ, ಮೂರಲ್ಲಿ ಎಲ್ಲಾ ತರನೂ ಮಾಡ್ತೀರಾ?
ಹೌದು ಸರ್.
ಓಕೆ ಓಕೆ, Okay sir, okay. ಮತ್ತೆ ಪಾರ್ಟೀಸ್ಗೆ ಎಲ್ಲದಕ್ಕೂ ಮಾಡ್ತೀರಲ್ವಾ?
ಹಾಂ ಸರ್, ಎಲ್ಲದಕ್ಕೂ ಕೊಡ್ತೀವಿ ಸರ್ ನಾವು.
ಓಕೆ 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 ಪಾರ್ಟೀಸ್ ಫಂಕ್ಷನ್ಗಳಿಗೆ.
ಹಾಂ ಸರ್, ಯಾವುದೇ ಫಂಕ್ಷನ್ನು ಹತ್ತು ಜನ ಇಪ್ಪತ್ತು ಜನ ಇದ್ರೂ ಕೊಡ್ತೀವಿ, ಐವತ್ತು ಜನ ಇದ್ರೂ ಕೊಡ್ತೀವಿ, ನೂರು ಜನ ಇದ್ರೂ ಕೊಡ್ತೀವಿ sir.
ಹಾಂ, okay okay, super sir, super super.
Thank you sir.
Thank you sir, thank you. Okay, taste ಮಾಡ್ಬಿಟ್ಟು ಹೇಗಿದೆ ಅಂತ ಒಂದು ರಿವ್ಯೂ ಕೊಡ್ತೀನಿ.
ಕೊಡಿ ಸರ್, ಕೊಡಿ ಸರ್, ಟೇಸ್ಟ್ ಮಾಡಿ ಸರ್.
ಚೆನ್ನಾಗಿದೆ ಚೆನ್ನಾಗಿದೆ ಅಂತೀನಿ, ಇಲ್ಲ ಅಂದ್ರೆ ಇಲ್ಲ.
ಓಕೆ ಸರ್, ನಿಮ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಹೇಳಿ sir.
Okay sir, super super, thank you sir.
ಅದೇ ಸರ್ ನಮ್ಮದು.
Okay sir, okay okay, taste ಮಾಡೋಣ.
ಮಾಡಿ ಸರ್, ಫುಲ್ ಟೇಸ್ಟ್ ಮಾಡಿ ಸರ್. ಇವತ್ತಿಗೆ.
Friends, item ready friends, ಬರ್ತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ ಬನ್ನಿ ಫ್ರೆಂಡ್ಸ್. ಈ ತರ ನಿಂಬೆಹಣ್ಣು ಎತ್ಕೊಂಡು ಹಿಂಗ್ ಹಿಂಡ್ಕೊಂಡು ಆ ಹಿಂಗ್ ಎತ್ಕೊಂಡು ಬಾಯಲ್ಲಿ ಹಾಕೊಂಡಿದ್ಯಲ್ಲ, ಅದು ಅದು real taste. Okay, kebab
Hello hello.
super super. ನಂಗೆ ಇಟ್ಕೊಳ ಇದಾ ಪನ್ನೀರ್ ಚಿಲ್ಲಿ ಮಸ್ತಾಗಿದೆ, ಮಸ್ತು ಮಸ್ತು ಮಸ್ತು. ಲೆಮನ್ ಇದು ಫುಲ್ ಹುಳಿ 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 ಸಖತ್ತಾಗೈತೆ. Super super. ಹ್ಮ್ ಇದು ಮಶ್ರೂಮ್ ಚಿಲ್ಲಿ ಅಂತೆ. ಆಹಾ, ಇರಪ್ಪ ಇರಪ್ಪ, ನನ್ಗೆ ಲೈಕ್ ಆಗಿದೆ ಜಾಸ್ತಿ. ಖಾರ ಖಾರವಾಗಿ. ವೈಟ್ ರೈಸ್ ಮಾಡೋಣ ಇರಿ. ನಾವು ಸ್ಪೂನ್ ಎಲ್ಲ ಯೂಸ್ ಮಾಡೋಣಪ್ಪ, ಬೇರೆ ಅಂಡ್ರೆ. ಸರ್ ನೋಡಿ ಹೆಂಗಿದೆ. ಹಾ ನೋಡು, ಚೆನ್ನಾಗಿದ್ಯಾ? ನೋಡ್ಸು. ಹ್ಞೂ ನೋಡ್ಸು ಅವ್ರಿಗೆ ಹೆಂಗಿದೆ ನೋಡ್ಸು, ಹೇಳು. ಸೂಪರಾ ಹೇಳು. Super super. Friends, main dish main dish ಬನ್ನ ಬನ್ನಿ, ಇದೇ ಫೇಮಸ್ ಅಂತೆ. ಏನೋ ನೋಡೋಣ. ಹಾ ಬಿರಿಯಾನಿ ಬಿರಿಯಾನಿ ತರನೇ ಐತೆ. ಹೆಂಗೈತೆ ಅಂದ್ರೆ ಮಟನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಇದೆಯಲ್ಲ, ಸೇಮ್ ಅದೇ ತರ ಐತೆ. ಮಸ್ತ ಮಸ್ತು ಮಸ್ತ ಮಸ್ತ್. ನೋಡಿ ಹೆಂಗಿದೆ, ಹೆಂಗೆ ನೋಡಿ ಹೇಳ್ಬಿಡು. ನಮ್ಮಿಷ್ಟ.
ನಮಸ್ಕಾರ.
<laughs> Okay, ಬನ್ನಿ, ಆರಾಮಾಗಿ ತಿನ್ಬೋದು. ಬಂದು ಐಟಮ್ಗಳು ನಿಮ್ಗೆ ಯಾವ್ದು ಬೇಕಾದ್ರೂ ಆರ್ಡರ್ ಮಾಡ್ತಾರೆ, ಎಲ್ಲಾನು ವರ್ತು. ನಿಮ್ ಪ್ರೈಸ್ ಕೊಡೋದಕ್ಕೆ ವರ್ತಿದು. ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ, ಅಷ್ಟೇ ನಾನು ಹೇಳೋದು. ಏನಂತೀರಾ? ಒಂದ್ಸಲಿ ಬನ್ನಿ, ಅಡ್ರೆಸ್ ಹೇಳಿದ್ದೀನಲ್ಲ, ಬರ್ಬೇಕು, ತಿನ್ಬೇಕು, ಎಂಜಾಯ್ ಮಾಡ್ಬೇಕು. ಇನ್ನೊಂದು ಇಪ್ಪತ್ನಾಲ್ಕನೇ ತಾರೀಕು ಒಂದು ವರ್ಷ ಆನಿವರ್ಸರಿ ಅಂತೆ, ಅವಾಗ ಇನ್ನೂ ಸೂಪರ್ ಆಗಿರುತ್ತೆ ಆಫರು. ಒಂದ್ ತಗೊಂಡ್ರೆ ಒಂದ್ ಫ್ರೀ, ಆಮೇಲೆ ಬಿರಿಯಾನಿ ತಗೊಂಡ್ರೆ ಕಬಾಬ್ ಫ್ರೀ, ಆ ಥರ ಎಲ್ಲ ಕೊಡ್ತಾವ್ರೆ. ನೋಡ್ಕೊಂಡು ಅವತ್ತೇ ಬನ್ನಿ, ಮಸ್ತಾಗಿರುತ್ತೆ. ಓಕೆನಾ? Okay, bye friend.